ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಾ ಇದ್ದೀರಿ MR picture digital YouTube channel. ನಾವಿಂದು ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳ ತಾಲೂಕು ಕರೋಪಾಡಿ ಗ್ರಾಮದ ಕೋಡ್ಲ ಎಂಬಲ್ಲಿರುವಂಥ ಒಂದು ಸೈಟನ್ನು ನೋಡಲಿಕ್ಕೆ ಬಂದಿದ್ದೇವೆ.
ಕರುಪೇಟೆ.
ಈ ಸೈಟಿಗೆ ರೇಟ್ ಎಷ್ಟು, ಇದರಲ್ಲಿ ಎಷ್ಟು ವಿಸ್ತೀರ್ಣ ಉಂಟು ಮತ್ತು ಈ ಒಂದು ಮನೆ ಉಂಟು, ಈ ಮನೆಗೆ ಎಷ್ಟು ಸಮಯ ಆಯಿತು, ಇದರ ಎಲ್ಲ ವಿಷಯಗಳನ್ನು ನಾವು ಇದರ ಮಾಲೀಕರಲ್ಲಿ ಮಾತಾಡಿಸುವ ಬನ್ನಿ. ನಮಸ್ಕಾರ ಸರ್,
ನಮಸ್ಕಾರ.
ನಿಮ್ಮ ಜಾಗ ಒಂದು ಮಾರಾಟಕ್ಕೆ ಉಂಟು ಹೇಳಿದ್ರಲ್ಲ, ಈ ಜಾಗದ ಬಗ್ಗೆ ಎಲ್ಲ ಸ್ವಲ್ಪ ಇದರ ರೇಟ್ ಎಷ್ಟು, ಇದು ಎಷ್ಟು, ಇದು ವಿಸ್ತೀರ್ಣ ಉಂಟು, ಇದರ ಬಗ್ಗೆ ನಮಗೆ ವಿಷಯವನ್ನು ಹೇಳಬೇಕು.
ಹೌದು, ಹಾಂ, ಮಾಹಿತಿ.
ಎಷ್ಟು ಅಡಿಕೆ ಮರ, ಎಷ್ಟು ತೆಂಗು ಮರ, ಏನೆಲ್ಲ ಬೆಳೆದಿದ್ದೀರಿ ಇದರಲ್ಲಿ, ಇದರ ಬಗ್ಗೆ ಎಲ್ಲ ತಿಳಿಸಬೇಕು. ಒಂದು ತೋರಿಸ್ತೀರಾ?
ಸರಿ, ಹಾಂ, ಬನ್ನಿ. ನಿಮಗೆ ಇಲ್ಲಿ ಮೊದಲು ಬೋರ್ ತೋರಿಸುವ.
ಹಾಂ, ಬೋರ್. ಹಾಂ, ನಾವು ಒಂದು ಸೈಡಿಂದಲೇ ಹೋಗುವ, ಒಂದು ಸೈಡ್ ರೌಂಡ್ ಅಂದರೆ ಇಲ್ಲಿ ಬೋರ್ ಉಂಟು.
ಬೋರ್ ಅಲ್ಲಿರೋದು.
ಹಾಂ, ಬೋರು ಇಲ್ಲಿ ಉಂಟು.
ಅಲ್ಲಿಗೆ ಹತ್ತಿರ ಹೋಗ್ಬೇಕಾ ಬೋರ್ಗೆ?
ಬೋರು ಇಲ್ಲಿಂದ ಇಲ್ಲಿ ಬೋರು. ಹಾಂ
ಹಾಂ, ನೋಡಿ, ಓ ಇಲ್ಲಿ ಉಂಟು ಕೊಳಿ.
ಹಾಂ, ಇಲ್ಲಿ ಬೋರು. ಹಾಂ, ಇಲ್ಲಿ ಬೋರ್ ಉಂಟು. ಹಾಂ ಹಾಂ, ಬೋರಿಂದ ಇದು ಇಡೀ ತೋಟಕ್ಕೆ ಬೋರಿನ ನೀರು ಸರ್.
ತಗೊಳ್ಳಿ.
ಸರ್, ಇದಕ್ಕೆ ಬೋರಿನ ನೀರು,
ಹ್ಞೂ, ಹಾಂ, ಬೋರಿನ ನೀರು.
ಬೋರಿನ ನೀರು ಇಡೀ ಸೈಟಿಗೆ.
ಹಾಂ,
ಮತ್ತು ಬಾವಿಗಳೇನಾದರೂ ಉಂಟಾ?
ಬಾವಿಗೇನಿಲ್ಲ ಅದಕ್ಕೆ.
ಒಂದು ಕುಡಿಲಿಕ್ಕೆ ಒಂದು ಬಾವಿ, ಕುಡಿಲಿಕ್ಕೆ ಬಾವಿ.
ಹಾಂ, ಕುಡಿಲಿಕ್ಕೆ ಬಾವಿ. ಹಾಂ, ಬೋರಿನಲ್ಲಿ 4 ಇಂಚು ನೀರುಂಟು.
ಮತ್ತು ನಾವು ಇನ್ನು ಸೈಟಿಗೆ 4 ಇಂಚು ನೀರು ಉಂಟು.
ಹಾಂ ಹಾಂ, ಹೋಗು ಹೋಗು.
ಹಾಂ, ನಾವು ಸೈಟಿಗೆ ಹೋಗುವ, ಹೇಗೆ ಎಲ್ಲ ಉಂಟು ಅಂತ. ಇಲ್ಲಿಂದಾಗಿ ನಿಮ್ಮ ಈ ಬಾರ್ಡ್ರ್, ಇದು ಬಾರ್ಡ್ರ ಇಲ್ಲಿಂದ.
ಹಾಂ, ಅದು ನೋಡಿ, ಕಣಿ ಉಂಟಲ್ಲ, ಈ ತೋಡು ಉಂಟಲ್ಲ.
ಹಾಂ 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 ಹಾಂ, ಈ ತೋಡು, ಇಲ್ಲಿ ಒಂದು ತೋಡಿನ ಹಾಗೆ ಕಣಿ ಉಂಟು.
ಹಾಂ, ಕಣಿ ಉಂಟು.
ಅದೇ ಬಾರ್ಡ್ರಾ?
ಅದೇ ಸ್ವಲ್ಪ ಆಚೆ
ಹಾಂ, ಈ ಹಲಸಿನ ಮರ ಎಲ್ಲ ಎರಡು ನಿಮಗೆ.
ಅದೆಲ್ಲ ನಮಗೆ ಬರ್ತದೆ.
ಹಾಂ, ಹಲಸಿನ ಮರದ ಆಚೆ ಸೈಡು ಬೇರೆ.
ಹಾಂ, ಆಚೆ ಸೈಡು ಬೇರೆ, ಹಾಸನ ಸೈಡು ಈಚೆ ನಮ್ಮದು.
ಹಾಂ, ಹಲಸಿನ ಮರ ನಿಮಗೆ. ಹಾಂ, ಹಲಸಿನ ಮರ ನಿಮಗೆ ಸಿಗ್ತದೆ.
ಹಾಂ
ಹಾಂ, ಇಲ್ಲಿ ಕೊಕ್ಕ ಉಂಟು, ಹಲಸಿನ ಮರ ಉಂಟು ಕೆಲವಲ್ಲ, ಕೊಕ್ಕ.
ಹಾಂ, ಕೊಕ್ಕ ಮತ್ತು ಒಳಮೆಣಸುಂಟು.
ಹಾಂ, ಒಳ್ಳೆ ಮೆಣಸು ಉಂಟು ಸರ್. ಸಾಧಾರಣ ನಿಮಗೆ ಈ ಇದರಲ್ಲಿ ಅಡಿಕೆ ಮರ ನೀವು 500 ಹೇಳಿದ್ದಲ್ಲ?
500 ಅಡಿಗೆ ಉಂಟು.
ಹಾಂ, 80 ತೆಂಗಿನ ಮರ ಎಲ್ಲ ಹಿಡಿಯುವಂಥದ್ದೇ.
ತೆಂಗಿನ ಮರ ಎಲ್ಲ. ಹಾಂ, ಕೆಲವೊಂದು 2 3.
ಕೊಕ್ಕ ಅಂದಾಜು ಎಷ್ಟುಂಟು ಸರ್?
ಹಾಂ, ಕೊಕ್ಕೋ ಒಂದು 70 ಮರ ಉಂಟು.
ಕೊಕ್ಕ ಎಷ್ಟುಂಟು? 70 ಮರ ಉಂಟು.
ಹಾಂ, ಈಗ ಸಸಿ ನಟ್ಟಿದೆ, 100 ಸಸಿ ನಟ್ಟಿದೆ.
ಹೌದೌದು. ನಿಮಗೆ ಸರ್ ಇದು ಟೋಟಲ್ ಎಷ್ಟು? 1 ಎಕರೆ 40 ಸೆನ್ಸ್ ಏನೋ ಹೇಳಿದ್ರಲ್ಲ.
1 ಎಕರೆ 41 ಸೆನ್ಸು.
ಇದರಲ್ಲಿ ಪಟ್ಟ ಇದು ಲ್ಯಾಂಡ್ ಎಷ್ಟು ಸರ್? ಮತ್ತೆ ಏನಾದರೂ ಅಕ್ರಮ ಸಕ್ರಮ? ಹಾಂ ಹಾಂ
ಇದು 71 ಸೆನ್ಸು ಪಟ್ಟದ್ದು ಮೊದಲನೇದು ಹಿರಿಯವರ ಜಾಗೆ.
ಹಾಂ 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 ಹಾಂ
ಮತ್ತು
ಹಾಂ
ಮೇಗೆ ಅಕ್ರಮ ಸಕ್ರಮ ಅಂತ ಉಂಟು ನಮ್ಮ ಕರ್ನಾಟಕದಲ್ಲಿ.
ಹಾಂ ಹಾಂ
ಹಾಗೆ ಅದು ಒಂದು 70 ಸೆನ್ಸು ಹಾಗೆ ಉಂಟು.
ಹಾಂ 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 ಹಾಗೆ 1.40 ಅಲ್ಲ, ಟೋಟಲ್ 1 ಎಕರೆ 40 ಸೆನ್ಸ್.
ಒಂದು ಹಾಂ, ನನ್ನ 41. ಹಾಂ,
ಮತ್ತೆ ಏನಾದರೂ ಡಾಕ್ಯುಮೆಂಟ್ಗಳು ಏನು ಮಾಡಲಿಕ್ಕೆ ಎಲ್ಲ ಕ್ಲಿಯರ್ ಡಾಕ್ಯುಮೆಂಟ್ ಮಾರೋ ಹಾಗೆ
ಎಲ್ಲ ಕ್ಲಿಯರ್ ಉಂಟು. ನನ್ನ ಹೆಸರಿನಲ್ಲೇ ಉಂಟು ಎಲ್ಲ, ಬೇರೆ ಯಾರ ಹೆಸರಿನಲ್ಲಿ ಇಲ್ಲ, ಅದರಲ್ಲಿ ಏನಿಲ್ಲ.
ಎಲ್ಲ ನಿಮ್ಮ ಹೆಸರಲ್ಲೇ ಉಂಟು. ಮಾರಲಿಕ್ಕೆ ಯಾರದ್ದು ಪ್ರಾಬ್ಲಮ್ ಏನಿಲ್ಲ. ಮತ್ತೆ ಏನೋ ಜಾಗ ಇದು ಮಾಡಲಿಕ್ಕೆ ಉಂಟು ಹೇಳಿದರೆ ಅಂತ
ಅದೊಂದು ಪ್ಲಾಟಿಂಗ್ ಮಾಡಲಿಕ್ಕುಂಟು.
ಪ್ಲಾಟಿಂಗ್ ಅಂತ ಯಾವುದು ಅಕ್ರಮ ಸಕ್ರಮ ಯಪ್ಪ.
ಅದು ಆಗ್ತದೆ. ಅಕ್ರಮ ಸಕ್ರಮ ಒಂದು 70 ಸೆನ್ಸ್ ಪ್ಲಾಟಿಂಗ್ ಮಾಡಲಿಕ್ಕುಂಟು.
ಹಾಂ ಹಾಂ, ಅದು ಎಷ್ಟು ಸಮಯದಲ್ಲಿ ಆದೀತು ಸರ್?
ಅದು ಈಗ ನಾವೀಗ ಅವರು 2 ವಾರ ಹೇಳಿದ್ದಾರೆ, ಅಂದರೆ ಒಂದು ಕೆಲವು ದಿವಸ ಇರ್ಬೋದು.
ಹಾಂ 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 ಅಂತೂ ನಮಗೆ ಸೇಲ್ ಆಗುವ ಮೊದಲು ಇದು ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀರಿ?
ಹಾಂ
ಹಾಂ, ಕೊಡ್ತೀರಿ ಸಾಧಾರಣ ಸರ್.
ಹಾಂ, ಕೊಡುವ ಕೊಡುವ. ಹೌದು ನೋಡಿ, ಇದು ಗಡಿ.
ಹಾಂ, ಹಾಗಲ್ಲ ನಿಮಗೆ ಇಲ್ಲಿ ಗಾಡಿ, ಇದು ಗಾಡಿ, ಈ ಗಾಡಿಯಲ್ಲಿ ಮೇಲೆ ಹೋಗೋಣ, ಮೇಲಿನವರೆಗೆ ಹೋಗುವ.
ಹಾಂ ಹಾಂ
ಹಾಂ, ಹೀಗೆ ಹೇಗೆ ಉಂಟು ನೋಡುವ.
ಹಾಂ ಹಾಂ
ಮತ್ತು ಸರ್, ನಿಮಗೆ ಒಂದು ವರ್ಷದಲ್ಲಿ ಸಾಧಾರಣ ಎಷ್ಟು ತೆಂಗು ಸಿಗ್ತದೆ ಸರ್, ಎಷ್ಟು ಅಡಿಕೆ ಸಿಗ್ತದೆ ಒಂದು ನಮಗೆ ಅದರ ಬಗ್ಗೆ?
ಹಾಂ ಹಾಂ. ಇದು ತೆಂಗಿನಕಾಯಿ ಒಂದು 9,000 ಸಿಗ್ತದೆ. ಹಾಂ, 8,500 9,000 ಸಿಗ್ತದೆ.
9,000 ತೆಂಗಿನಕಾಯಿ ಸಿಗ್ತದೆ ವರ್ಷಕ್ಕೆ. ಹಾಂ ಹಾಂ, 9,000 ತೆಂಗು.
ಹಾಂ ಹಾಂ ಹೌದು. ಮತ್ತು
ಹಾಂ
ಒಂದು
ಹಾಂ,
4 ಅಂಡಿ ಅಡಿಕೆ ಆಗ್ತದೆ.
4 ಕಂಡಿ ಅಡಿಕೆ ಆಗ್ತದೆ.
ಹಾಂ, ಒಂದು ಕಂಡಿಗೆ 160 ಕಿಲೋ.
4 ಕಂಡಿ ಅಂದರೆ ಈಗ ಒಂದು ಕಂಡಿಗೆ 160 ಕಿಲೋ, 2.5 ಕ್ವಿಂಟಲ ಕಂಡಿ, 2.5 ಕ್ವಿಂಟಲ್ ಅಲ್ಲ, 2.5 ಕ್ವಿಂಟಲ್ ಒಂದು ಕಂಡಿಗೆ.
160 ಕಿಲೋ. ಹಾಂ ಹಾಂ, ಅಲ್ಲ, 2 ಕ್ವಿಂಟಲ್, 2.5 ಕ್ವಿಂಟಲ್. ಹೌದೌದು. ಹಾಂ
ನಿಮಗೆ ಎಷ್ಟು? 4 ಕಂಡಿ.
ಹೌದು.
4 ಕಂಡಿ ಅಂದರೆ 10 ಕ್ವಿಂಟಾಲು ಅಲ್ಲ?
ಹ್ಞೂ ಹೌದು.
10 ಕ್ವಿಂಟಾಲ್ ಅಡಿಕೆ ಆಗ್ತದೆ ಅಲ್ಲ?
ಹಾಂ, ಈಗ ರೋಗದಲ್ಲಿ ಸ್ವಲ್ಪ ಇದಾಗ್ತದೆ.
ಹೌದು ಹೌದು. ಈಗ ರೋಗ ಉಂಟು ಈ ಸಲ?
ರೋಗ ಉಂಟು, ಸ್ವಲ್ಪ ರೋಗ ಉಂಟು, ಬಂದಿದೆ.
ಸ್ವಲ್ಪ ಸ್ವಲ್ಪ ಬಂದಿದೆ ಅಲ್ಲ?
ಒಂದು 10 ಅಡಿಕೆ ಮರಕ್ಕೆ ಬಂದಿದೆ.
ಹಾಂ ಹಾಂ, ಒಂದು ಇಳಿಜಾರು ಪ್ರದೇಶ, ತೋಟ ಎಲ್ಲ ಒಳ್ಳೆದುಂಟು ಅಲ್ಲ?
ಹಾಂ ಹಾಂ ಹೌದು, ತೋಟ ಒಳ್ಳೆದುಂಟು.
ತೋಟ ಒಳ್ಳೆ ಉಂಟು, ಫಸಲು ಉಂಟು ಅಲ್ಲ?
ಹಾಂ, ಉಂಟು ಉಂಟು.
ಫಸಲು ಉಂಟು. ಒಂದು ಎಷ್ಟು 4 ಸಲ ಮದ್ದು ಬಿಟ್ರಾ?
ಹಾಂ,
ಎಷ್ಟು ಸಲ ಮದ್ದು ಬಿಟ್ಟಾಯಿತು?
ಮದ್ದು 2 ಸಲ ಬಿಟ್ಟೆ ಆಯ್ತು, ಈಗ ಒಮ್ಮೆ ಬಿಡ್ಲಿಕ್ಕೆ ಉಂಟು. ಈಗ
ಹಾಂ ಹಾಂ. ಮತ್ತೆ ಸರ್, ಕೊಕ್ಕ ಸಾಧಾರಣ ಎಷ್ಟು ಪೈಸೆ ಅದು ಸಿಗ್ತದೆ?
ಕೊಕ್ಕೋ ಅಂದರೆ ಸುಮಾರು ಈಗ ವಾರದಲ್ಲಿ ಒಂದು 15-20 ಕಿಲೋ ಸಿಗ್ತದೆ.
ಹಾಂ ಹಾಂ, 10, 15, 20 ಕಿಲೋ ವಾರದಲ್ಲಿ ಕೊಕ್ಕ ಸಿಗ್ತದೆ.
ಹ್ಞೂ ಹ್ಞೂ ಸ್ವಲ್ಪ ಜಾಸ್ತಿ ಅಲ್ಲ, ಕಮ್ಮಿ ಅಲ್ಲ, ನಾನು ಅಂದಾಜು ಹೇಳಿದ್ದು.
ಹಾಂ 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 ಸರ್. ಹಾಂ ಹಾಂ ಹಾಂ, ಅಂದರೆ ಟೋಟಲ್ ನಿಮಗೆ ಒಂದು ವರ್ಷದಲ್ಲಿ ಅಂದಾಜು ಇನ್ಕಮ್ ಅಂತ ಹೇಳಿ ಎಷ್ಟು ಹೇಳ್ಬೋದು?
ಇನ್ಕಮ್ಮ ಅದು ಹೇಗಪ್ಪ ಲೆಕ್ಕ ಹಿಡಿಯುದು ಈಗ ಒಂದು ಅಂದಾಜು?
ಹಾಂ, ಒಂದು ಅಂದಾಜು
ಹ್ಞೂ
ಅಂದಾಜು ಒಂದು ಇರ್ತದಲ್ಲ, ಒಂದು ಎಷ್ಟು ಆಗ್ಬೋದು.
ಹಾಂ ಹೌದು, ಇದು ಬಾರ್ಡ್ರ್ ಇಲ್ಲಿ ಇಂದು ಅಲ್ಲ, ಇನ್ನು ಮೇಲೆ ಉಂಟು ಅದು.
ಹಾಂ, ಇದು ಬಾರ್ಡ್ರ್ ಅಲ್ಲ? ಹಾಂ ಹಾಂ, ಈ ಸೈಟ್ ಕಂಪ್ಲೀಟ್ ಆಗಿ ಆಚೆ ಹೋಗಬೇಕಲ್ಲ, ಇಲ್ಲೇ ಹೋಗ್ಲಿಕ್ಕೆ ಆಗ್ತದ?
ಹಾಂ, ಇಲ್ಲಿ ಹೋಗಲಾಗಿದೆ ಇದು ಇಲ್ಲಿ ಹೋಗುದಾ?
ಇಲ್ಲ ಹೋಗುವ, ಇಲ್ಲೇ ಹೋಗುವ, ಆದರೆ ಹೋಗುವ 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 ಅಲ್ಲ, ಇಲ್ಲೇ ದಾರಿ ಇದ್ದರೆ ಇಲ್ಲೇ ಹೋಗುವ ಹೋಗುವ.
ಇಲ್ಲಿ ದಾರಿ ಉಂಟು, ಮೇಲೆ ಹೋಗು.
ಆ ಸೈಟನ್ನು ಕವರ್ ಮಾಡಿ ರಿಟರ್ನ್ ಇಲ್ಲಿ ಬರುವ ಅಲ್ಲ?
ಹಾಂ, ಮೇಲೆ ಹೋಗುವ.
ಹಾಂ, ಇದು ಒಂದು ರೋಡ್ ಅಲ್ಲ ಸರ್, ಮಿಡ್ಲಲ್ಲಿ ಒಂದು ರೋಡ್ ಉಂಟು ಮಿಡ್ಲಲ್ಲಿ.
ಹಾಂ ಹೌದು,
ಒಂದು ರೋಡಿನ ಕೆಳಗೆ ಒಂದು 70 ಸೆನ್ಸ್, 70 ಸೆನ್ಸ್ ರೋಡಿನ ಮೇಲೆಯಾ?
71 ಸೆನ್ಸು ರೋಡಿನ ಕೆಳಗೆ, ರೋಡಿನ ಮೇಲೆ 70 ಸೆನ್ಸು.
ಹಾಂ ಹಾಂ ಹಾಂ, 70 ಸೆನ್ಸ್.
ಹ್ಞೂ
ಹಾಂ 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 ಹಾಂ, ಮಿಡ್ಲಲ್ಲಿ ರೋಡ್ ಹೋಗ್ತದೆ, ಡಾಮರ್ ರೋಡ್.
ಹ್ಞೂ
ಇದರಲ್ಲಿ ಬಸ್ಸುಗಳು ಬರ್ತದೆ ಕಾಣ್ತದೆ ಅಲ್ಲ?
ಹಾಂ, ಒಮ್ಮೊಮ್ಮೆ ಒಮ್ಮೊಮ್ಮೆ ಬರ್ತದೆ,
ಹಾಂ ಹಾಂ, ಯಾವಾಗಲೂ ಬರೋದಿಲ್ಲ, ಅದೆಂತ ಒಮ್ಮೆಮ್ಮೆ ಬರೋದು
ಯಾವಾಗಲಿಲ್ಲ, ಅದು ಅಗತ್ಯ ಇದ್ದರೆ ಮಾತ್ರ.
ಹಾಗೆಯಾ?
ಮತ್ತು ಇತ್ತು ಈಗ ಇದು
ಇಲ್ಲದಿದ್ದರೆ ಹಾಂ
ಅದು ಅದು ಇದು ಇದಾಗಿದೆ, ಅವರಿಗೆ ಅಸಲಾಗುವುದಿಲ್ಲ ಅಂತೇಳಿ ನಿಲ್ಲಿಸಿದ್ದಾರೆ ಹಾಗೆ.
ಹಾಂ ನಿಲ್ಲಿಸಿದ್ದಾರೆ. ಹಾಂ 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 ಸರ್, ಇದು ರೋಡ್ ಉಂಟಲ್ಲ, ಇದು ಎಲ್ಲಿಂದ ಎಲ್ಲಿ ಹೋಗುವ ರೋಡ್ ಇದು?
ಹಾಂ, ಅದು
ಮಿತ್ತನಡ್ಕದಿಂದ
ಮಿತ್ತನಡ್ಕದಿಂದ ಕುರುಡಪದ ಹೋಗ್ತದೆ, ಇಲ್ಲಿ ಹೋದರೆ ಆನಕಲ್ಲು ಹೋಗ್ತದೆ, ಮುಡಿಪು ಮಂಗಳೂರು ಹೋಗ್ತದೆ, ಅಥವಾ ಹೊಸಂಗಡಿ ಮಂಜೇಶ್ವರ ಹೋಗ್ತದೆ, ಉಪ್ಪಳ ಹೋಗ್ತದೆ, ಮತ್ತು ಇತ್ತಲಾಗಿ ಹೋದರೆ ಅಲ್ಲಿ ಹತ್ತಿರ ಪದ್ಯಾಣ ಹೋಗ್ತದೆ ದೇವಸ್ಥಾನಕ್ಕೆ.
ಕುರುಡಪದವು. ಹಾಂ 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 ಹಾಂ, ಈ ಬಸ ಹಾಂ ಮಧ್ಯಾಹ್ನ ಹೋಗ್ತದೆ. ಹಾಂ ಹಾಂ ಹಾಂ
ಇಲ್ಲಿ 2-3 ದೇವಸ್ಥಾನ ಉಂಟು ನಮ್ಮ ಗ್ರಾಮದಲ್ಲಿ.
ಹಾಂ ಹಾಂ, ನೋಡು ಮೇಲಿನವರೆಗೆ ನೋಡುವ. ಹಾಂ, ಅದು ನಮಗೆ ಟೋಟಲ್ ಒಂದು ವರ್ಷದ ಇನ್ಕಮ್ ಕರೆಕ್ಟ್ ಎಂದು ಆಗಲಿಲ್ಲ, ಆದರೂ ಅಂದಾಜು 9,000 ತೆಂಗಿನಕಾಯಿ ಅಂದರೆ ಎಷ್ಟು ಸಿಗ್ತದೆ?
ನಮ್ಮದು ಅಂದಾಜು ಇವಾಗ ಈಗ ಸ್ವಲ್ಪ, ಈಗ 2 ವರ್ಷ ಆಯಿತು, ಫಸಲು ಸ್ವಲ್ಪ ಕಮ್ಮಿ.
ತೆಂಗಿನಕಾಯಿಯಲ್ಲಿ ಎಷ್ಟು ಸರ್? ಹಾಂ ಹಾಂ ಹಾಂ
ಅದು ಸಿಕ್ಕಿಕೊಂಡಿತ್ತು 9,000 ಎಲ್ಲ ಸಿಕ್ಕಿಕೊಂಡಿತ್ತು.
ಹಾಂ ಹಾಂ, ಆದರೂ ಒಂದು 9,000 ಅಂದರೆ ಎಷ್ಟು ಇನ್ಕಮ್ ಬರ್ಬೋದು ಸರ್?
9,000 ಅಂದರೆ ಎಷ್ಟಾಗ್ಬೋದು ಅಂತ ಅಂದಾಜು ಅಂದರೆ
ಈಗ ಕೆ ಜಿಗೆ ಒಂದು 80, ಈಗಿನ ರೇಟಲ್ಲಿ ಒಳ್ಳೆ ರೇಟು 70 88.
ಈಗ ಕಡಿಮೆ ಆಗಿದೆ, 60, 67, ಈಗ 67.
ಕಡಿಮೆ ಆಯಿತಾ? ಹಾಂ,
ತೆಂಗಿನಕಾಯಿ ಅದು ರೇಟು ಇನ್ನೂ ಕಡಿಮೆ ಆಗ್ಬೋದು, ಗೊತ್ತಾಯ್ತಾ?
ಹೌದಾ? ಹಾಂ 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 ಹಾಂ, ಈಗ ರೇಟು 70, ಒಮ್ಮೆ 70 80 ಎಲ್ಲ ಆಯ್ತಲ್ಲ.
ಹಾಗೆ ಒಮ್ಮೆ 80 ಆಯ್ತು, ಈಗ ಮಾತ್ರ
ಅದೇ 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 ಕಡಿಮೆ ಆಗ್ತಾ ಉಂಟು.
60 ಇದಕ್ಕೆ ಹಸಿ ತೆಂಗಿನಕಾಯಿಗೆ, ಮತ್ತು
ಹಾಂ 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 ಹಾಂ,
67 ಒಣಗಿದ ತೆಂಗಿನಕಾಯಿಗೆ.
ಒಣಗೆ ತೆಂಗಿನಕಾಯಿಗೆ. ಹಾಂ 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 ಹಾಂ.
ಹಾಗೆ ಹಾಗೆ
ಹಾಗಿದ್ದರೆ ಸಾಧಾರಣ ನಿಮಗೆ ಒಂದು 5 4 ತೆಂಗಿನಕಾಯಿ ಅಥವಾ 3 ತೆಂಗಿನಕಾಯಿ 1 kg ಆಗೋದಿಲ್ವಾ?
ಆಗ್ಬೋದು ಆಗ್ಬೋದು.
ಎಷ್ಟಾಗ್ತದೆ?
ಒಂದು ದೊಡ್ಡ ತೆಂಗಿನಕಾಯಿ ಅಲ್ಲ, ಒಂದು 3
ಹಾಂ, 3 1 kgಗೆ 3 ತೆಂಗಿನಕಾಯಿ ಆಗ್ತದೆ.
ಆಗ್ಬೋದು.
3 ಭಾಗಿಸು 900 ಅಲ್ಲ, ನಾವೊಂದು ಲೆಕ್ಕ ಜನರಿಗೆ ಎಷ್ಟು ಎಷ್ಟು ಆಗ್ಬೋದು ಅಂತ ಒಂದು 8,000 ಆಗ್ಬೋದು.
ಹ್ಞೂ ಹಾಂ, ನೀವೊಂದು 8,000 ಹಾಕಿ, 8,000.
8,000 ಮತ್ತು ಒಂದು ಒಂದು 30,000 ಅಡಿಕೆ ಇದಲ್ಲ.
ಹ್ಞೂ ಹಾಂ ಹೌದು,
30, 38,000 ಮತ್ತು ಕೊಕ್ಕೋ ಎಲ್ಲ ಆಗುವಾಗ ಟೋಟಲ್ ಒಂದು 50,000 ವರ್ಷದಲ್ಲಿ ಇನ್ಕಮ್ ಸಿಗ್ಬೋದಾ ಸರ್?
ಆಗ್ಬೋದು ಆಗ್ಬೋದು.
ಆಗ್ಬೋದಲ್ಲ, ಒಂದು 50,000 ಇನ್ಕಮ್ ತೆಗಿಬೋದು ಇದರಲ್ಲಿ ವರ್ಷದಲ್ಲಿ.
ಹಾಂ ಸಿಗ್ಬೋದು. ಇನ್ನು ಮತ್ತು ತುಂಬ ಕೃಷಿ ಮಾಡುವ ಒಳ್ಳೆ
ಹಾಂ, ಮತ್ತು ಇದರ ಒಟ್ಟಿಗೆ ಬಾಳೆ ಗಿಡ, ಬಾಳೆಗೊನೆ.
ಎಲ್ಲ ಹಾಕಿ ಹಾಗೂ ಇನ್ನೂ ಜಾಸ್ತಿ ಮಾಡ್ಬೋದು ಕೃಷಿ ಎಲ್ಲ.
ಹಾಂ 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 ಹಾಂ, ಇದು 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 ಹೀಗೆ ಬಾರ್ಡ್ರ್ ಬರ್ತದಲ್ಲ.
ಬಾಳೆಗೊನೆ ಎಲ್ಲ ಈಗ ಹೌದು, ಇಲ್ಲಿವರೆಗೆ ಉಂಟು, ಅಲ್ಲಿವರೆಗೆ ಉಂಟು.
ಹಾಂ ಹಾಂ ಹಾಂ, ಟಾಂಕಿ ಇದು. ಹಾಂ ಹಾಂ,
ಇದು ಟಾಂಕಿ, ಇದರಲ್ಲಿ ಮೊದಲು ಡ್ರಿಪ್ ಇತ್ತು, ಈಗ ಸ್ಪ್ರಿಂಕ್ಲರ್ ಮಾಡಿದ್ದು.
ಎಲ್ಲ ಸ್ಪ್ರಿಂಕ್ಲರಾ? ಹಾಂ ಹಾಂ, ಇದರಲ್ಲಿ ಸ್ಟಾಕ್ ಮಾಡಿ ಕೆಳಗೆ ಬಿಡುದು ನೀವಲ್ಲ?
ಇಲ್ಲ, ಈಗ ನಾವು ಅದರಲ್ಲಿ ಡೈರೆಕ್ಟ್ ಅಲ್ಲ, ಇದು ಅದು ನಮಗೆ ಉಪಯೋಗಕ್ಕೆ, ಇದಕ್ಕೆ ಮನೆಗೆ ಉಪಯೋಗಕ್ಕೆ ಈಗ.
ಡೈರೆಕ್ಟ್ ಬಿಡುದು, ಡೈರೆಕ್ಟ್. ಹಾಂ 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 ಹಾಂ
ಹಾಂ, ಪಾತ್ರೆ ತೊಳಿಲಿಕ್ಕೆ ಮತ್ತು ಬಾತ್ರೂಮಿಗೆಲ್ಲ. ಈಗ ಇದಕ್ಕೆ ತೋಟಕ್ಕೆ ಸ್ಪ್ರಿಂಕ್ಲರ್ ನೀರು, ಸ್ಪ್ರಿಂಕ್ಲರ್ ಡೈರೆಕ್ಟ್ ಇಲ್ಲಿಗೆ ಬರ್ತದೆ, ಇಲ್ಲಿವರೆಗೆ.
ಹಾಂ ಹಾಂ, ಸ್ಪ್ರಿಂಕ್ಲರಾ? ಬೋರಿಂದ ಡೈರೆಕ್ಟ್ ಸ್ಪ್ರಿಂಕ್ಲರ್. ಹಾಂ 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 ಹಾಂ, ಅಲ್ಲಿರುವ ಬೋರು.
ಆಯ್ತಾ?
ಹಾಂ ಹಾಂ, ಒಂದು ಬೋರ್ನ ನೀರನ್ನು ಸೋರಿಸಿರುವುದು, ನೀರು ಬೇಕಾದಷ್ಟು ಸಿಗ್ತದೆ.
ಹಾಂ,
4 ಇಂಚು ನೀರು ಉಂಟು.
ನೀರು ಎಷ್ಟು ಬೇಕಾದರೂ ಉಂಟು ನೀರು, ದೇವರ ದಯೆಯಿಂದ.
ಹಾಂ ಹಾಂ, ನೀರು ಉಂಟು. ಹಾಂ ಹಾಂ, ಒಂದು 500 ಅಡಿಕೆ ಮರ, 80 ತೆಂಗಿನ ಮರ, ಕೊಕ್ಕ ಉಂಟು.
ಹಾಂ ಹಾಂ ಹೌದು.
ಹಾಂ
ಮತ್ತು ಅದು ಈಗ ಕೆಲವು ಈಗ ಅಂದರೆ
ಹಾಂ
ಬೇಸಿಗೆ ಕಾಲದಲ್ಲೆಲ್ಲ ಇದು ಬೀಳ್ತದೆ, ಎಂಥದ್ದು ಅಡಿಕೆ, ಹಾಂ, ನಲ್ಲಿ ಬೀಳ್ತದೆ, ಅದು ಉಂಟು, ರೋಗ ಉಂಟು.
ಹಾಂ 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 ಹಾಂ, ಅದು ಪಿಂಗಾರ ಒಣಗುವ ಒಂದು ಒಂದು ರೋಗ, ಅದು ನಾರ್ಮಲ್ ಅಲ್ಲ.
ಮತ್ತು ಹೌದು, ಮತ್ತು ಇದು ಈ ಮಳೆ ವಿಪರೀತವಾಗಿ ಹವಾಮಾನ ಇದರಿಂದ ನಮಗೆ ಇದು ಬೆಳೆ ಕುಂಠಿತ ಆಗಿದೆ ಈಗ ಸ್ವಲ್ಪ.
ಹಾಂ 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 ಹಾಂ, ಹಾಂ ಹಾಂ ಹಾಂ.
ಹಾಗೆ.
ಮತ್ತೆ ಸರ್, ನೀವು ಮಾರ್ತೇನೆ ಹೇಳ್ತೀರಲ್ಲ, ಇದು ಮಾರಬೇಕು ಅಂತ ಯಾಕೆ ನಿಮಗೆ ತೋರ್ತದೆ?
ಹಾಂ,
ಇಷ್ಟೆಲ್ಲ ಇನ್ಕಮ್ ಉಂಟು.
ಮಾರು ಉಂಟು ನಮಗೆ ಇಲ್ಲಿ ಒಬ್ಬನೇ ಇರುವುದರಿಂದ, ಮತ್ತು ನಾವು ಒಬ್ಬನೇ ಇರುವುದರಿಂದ ನಮಗೆ ಮಾರಲಿಕ್ಕೆ ಇಲ್ಲ, ಮಾರುವ ಜಾಗ ಅಲ್ಲ, ಮಾರುವುದೇ ಇಲ್ಲ ಅಂತ ಹೇಳಿಕೊಂಡಿದ್ದೆ ನಾನು.
ಹಾಂ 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 ಹಾಂ. ಇಲ್ಲಿ ಬೇರೆ ಯಾರಿಲ್ಲ, ನೀವು ಒಬ್ಬರೇ ನಿಲ್ಲುವುದು. ಹಾಂ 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 ಹಾಂ.
ಹಾಗೆ
ಒಬ್ಬನೇ ಆಗುವಾಗ ಇದು ಸಾಕಲಿಕ್ಕೆ ಕಷ್ಟ ಆಗ್ತದೆ, ಜನ ಸಿಗುದು.
ನಮಗೆ ಸ್ವಲ್ಪ ಪ್ರಾಯ ಆಯ್ತು ಈಗ, ಹಾಗಿರುವಾಗ ಮಾರುವ ಅಂತ ಹೇಳಿ.
ಹಾಂ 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 ಹಾಂ.
ಇಲ್ಲದ್ರೆ ಇದು ರೋಡ್ ಸೈಡು, ಒಳ್ಳೆ ನೀರುಂಟು, ಬಾವಿಯಲ್ಲಿ ನೀರುಂಟು.
ಇದು ಕುಡಿಲಿಕ್ಕೆ ನೀರು ಸ್ಟಾಕ್ ಮಾಡುವ.
ಅದು ಕುಡಿಲಿಕ್ಕೆಲ್ಲ, ಕುಡಿಲಿಕ್ಕೆ ಬಾವಿಯಲ್ಲಿ ಉಂಟು.
ಹಾಂ ಹಾಂ.
ಹಾಂ, ಇದು ಮೊದಲು ತೋಟಕ್ಕೆ ಇದ್ದದ್ದು ಡ್ರಿಪ್ಪಿಗೆ ಹೋಗಿಕೊಂಡಿದ್ದೆ ಅಲ್ಲಿ.
ಇದು ಇದು ಹೀಗೆ ಮನೆಯ ಉಪಯೋಗಕ್ಕೆ, ಸ್ನಾನಕ್ಕೆ. ಹಾಂ ಹಾಂ ಹಾಂ.
ಈಗ ಮಾತ್ರ ಅದು ಡ್ರಿಪ್ಪಿಗೆಲ್ಲ ನಮಗೆ ಒಂದು ವ್ಯಾಪಾರ ಎಲ್ಲ ಇತ್ತು ಮೊದಲು.
ಹೌದು ಹೌದು ಹೌದು.
ಆವಾಗ ಅದನ್ನೆಲ್ಲ ಡ್ರಿಪ್ ಇದು ಮಾಡಲಿಕ್ಕೆ ನಮಗೆ ಕಷ್ಟ ಆಗಿ ಉಂಟಿತ್ತು.
ಹಾಂ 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 ಹಾಂ.
ಅದರ ವಯರೆಲ್ಲ ಎಲ್ಲಿ ಎಲ್ಲಿ ಆಗಿ ಉಂಟಿತ್ತು, ನಾಯಿಗಳು ಮತ್ತು ಹಂದಿಗಳೆಲ್ಲ ಬಂದು.
ತೆಗ್ತದೆ. ಹಾಂ ಹಾಂ
ಈಗ ನಾಯಿಗಳ ಇದು ಹಂದಿಗಳ ಉಪದ್ರ ಇಲ್ಲ ಈಗ, ಜೋರಿತ್ತು, ಈಗ ಇಲ್ಲ.
ಹಾಂ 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 ಹಾಂ.
ಆಮೇಲೆ ಸ್ಪ್ರಿಂಕ್ಲರ್ ಮಾಡಿದ್ದು.
ಆಯಾ. ಹಾಂ ಹಾಂ.
ಹಾಂ, ಈಗ ನಮ್ಮ ಹಿತ್ತಲಾಗಿಲ್ಲ, ನಮ್ಮ ಬಾರಿ ಇದೆಲ್ಲ ನಾಶ ಆಯ್ತು ಅಂತ ಗೊತ್ತಾಗಬೇಡ ಅಂತೇಳಿ.
ಹಂದಿಗಳ ಉಪದ್ರ ಈಗ ಕಡಿಮೆ ಆಗಿದೆ ಎಲ್ಲ ಕಡೆ, ಎಲ್ಲ ಕಡೆ. ಹಾಂ ಹಾಂ. ಸ್ವಲ್ಪ ಸ್ವಲ್ಪ ಕಡಿಮೆ ಆಗಿದೆ.
ಹಾಂ
ಹಾಂ. ನವಿಲುಗಳುಂಟು ಸ್ವಲ್ಪ ಅಲ್ಲ?
ಹಾಂ, ನಾವು ಇಲ್ಲಿದ್ದರೂ ನಮಗೆ ಅದರ ಉಪದ್ರ ಇಲ್ಲ.
ಆಗುದು. ಹೌದು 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 ಹೌದು.
ನಾವು
ಜಾಗ ಒಳ್ಳೆದುಂಟು, ಇಳಿಜಾರಾಗಿ ಉಂಟು. ನಾವು ಈ ಸೈಡ್ ಇಳಿಲಿಕ್ಕೆ ಜಾಗ ಉಂಟಾ ಅಲ್ಲ ಅಲ್ಲಿಗೆ ಹೋಗಬೇಕಾ?
ಹಾಂ, ಇಲ್ಲ ಉಂಟು, ಇಲ್ಲ ಉಂಟು ಹುಡುಗ.
ಇಲ್ಲೇ ಉಂಟು. ನಾವು ಇಲ್ಲೇ ಆಗಿ ಹೋಗುವ, ಇಲ್ಲೇ ಆಗಿ ಹೋಗುವ.
ಹಾಂ, ಇಲ್ಲ ಹಾಗೆ.
ನಮಗೆ ಇಡೀ ಸೈಟ್ ನೋಡಿದ ಹಾಗೆ ಆಗ್ತದೆ, ಎಲ್ಲ ಇಡೀ ಸೈಟ್ ನೋಡಿದ ಹಾಗೆ ಆಗ್ತದೆ.
ಹಾಂ, ಹ್ಞೂ,
ನೀವು ಕೊಡುವ ರೇಟ್ ಸರ 50 ಲಕ್ಷ ಹೇಳಿದ್ದ?
ಹೌದು, 50 ಲಕ್ಷ.
50 ಲಕ್ಷ, ಒಂದು ಎಕರೆ 41 ಸೆನ್ಸ್ ಅಲ್ಲ?
ಹಾಂ, ಹೌದು, ಹ್ಞೂ,
ಒಂದು 70 ಸೆನ್ಸ್ ಅಂದಾಜಿ ರೋಡಿನ ಮೇಲೆ ಉಂಟು, 70 ಸೆನ್ಸ್ ಕೆಳಗೆ ಉಂಟು.
ಹಾಂ, ಹೌದೌದು. ಹಾಂ, ಇದು ಗಡಿ ಕಣಿಯಿಂದ ಅತ್ಲಾಗಿ ಕರ್ನಾಟಕ, ಕೇರಳ, ಇತ್ತಲಾಗಿ ಕರ್ನಾಟಕ.
ಹಾಂ ಹಾಂ ಹಾಂ. ಅದು ಗಾಡಿ. ಹಾಂ ಹಾಂ ಹಾಂ. ಇದು ಗುಂಟೆ ಲೆಕ್ಕದಲ್ಲಿ ಒಂದು 60 ಗುಂಟೆ ಹತ್ತಿರ ಹತ್ತಿರ ಅಲ್ಲ?
ಹಾಂ, ಹೌದೌದು.
ಅಲ್ಲ, 40 60 ಗುಂಟೆ ಆಗ್ತದೆ ಗುಂಟೆ ಲೆಕ್ಕ ಹೇಳ್ತಿದ್ರೆ.
ಎಂತ ನಮಗೆ ಆ ಗುಂಟೆ, ಹಾಂ, ಹೌದಾ?
ಅಲ್ಲ?
ಅದು ಗುಂಟೆ ಲೆಕ್ಕ ನಮಗೆ ಅಷ್ಟು ಗೊತ್ತಿಲ್ಲ ಎಷ್ಟು ಅಂತೇಳಿ.
ಹೌದು ಹೌದು. ಅಂದಾಜಿ 40 ಗುಂಟೆಗೆ 1 ಎಕರೆ ಹೇಳ್ತಾರೆ, ಒಂದು 60 ಗುಂಟೆ ಅಂದಾಜು ಅಂತ ಹೇಳ್ಬೋದು ಅಲ್ಲ?
ಹಾಂ ಹಾಂ ಹಾಂ, ಹೌದು ಹೌದು.
ಈಗ ಇದಕ್ಕೆ ಸ್ಪ್ರೇ ಎಷ್ಟು ಸಲ ಆಯ್ತು ಸರ್ ತೋಟಕ್ಕೆ?
ತೋಟಕ್ಕೆ 2 ಸಲ ಆಯಿತು.
2 ಸಲ ಆಯಿತು.
ಇನ್ನೊಂದು ಸಲ ಬಿಡಲಿಕ್ಕೆ ಅಂದಾಜು ಮಾಡು ಒಂದು ಗುರುವಾರ.
ಹಾಂ, ನೀವು ಬೋರ್ಡ ಮಾತ್ರ ಬಿಡುದಾ ಸರ್, ಬೇರೆ ಏನಾದರೂ?
ಅದು ಬೋರ್ಡ್ ಮಿಕ್ಸರ್ ಅಂದರೆ ಸುಣ್ಣ ಮೈಲ್ ಸುತ್ತಲ್ಲ, ಮತ್ತು ರೋಗಕ್ಕೆ ಬೇರೆ ಇದು ಹಾಕಲಿಕ್ಕುಂಟು ಅಂತ ಅವ್ರು ಬಂದರೆ ಒಂದು ಪ್ಯಾಕೆಟ್ ಹೊಡಿ ಹಾಕಲಿಕ್ಕುಂಟು.
ಹಾಂ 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 ಹಾಂ. ಅದೇ ಎಂತ ಹುಡಿ ಸರ್?
ಹಾಗೆ ಅದು ಅಂಥದ್ದು ಅಂತ ಅದಕ್ಕೆ ಹೆಸರಿಗೆ ನನಗೆ ಮರ್ತೋಯ್ತು. ಮತ್ತು ಇದು ಹಾಕ್ತೇನೆ, ಯಾವುದು ಬೇವಿನ ಎಣ್ಣೆ ಹಾಕ್ತೇನೆ, ಬೇವಿನ ಎಣ್ಣೆ.
ಯಾವುದು? ಹಾಂ ಹಾಂ, ಬೇವಿನೆಣ್ಣೆ. ಹಾಂ, ಬೇವಿನ ಎಣ್ಣೆ ಒಂದು ಹುಡಿ ಹಾಕಿ ಒಟ್ಟಿಗೆ ಇದು ಸ್ಪ್ರೇ ಮಾಡೋದು ಬೋರ್ಡ ದ್ರಾವಣ ಅಲ್ಲ?
ಹಾಂ, ಸ್ಪ್ರೇ ಮಾಡೋದು. ಹ್ಞೂ, ಹೌದು. ಹಾಂ,
ಬೋರ್ಡ ದ್ರಾವಣ ನಿಮಗೆ ಎಷ್ಟು ಸರ್? ಒಂದು
ಅದು ನಾನು 3 ಕಿಲೋ ಮೈಲ್ ಸುತ್ತ ಹಾಕ್ತೇನೆ, ಮತ್ತು 4 ಕಿಲೋ ಸುಣ್ಣ,
ಹಾಂ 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 ಹಾಂ
ಮತ್ತು ಸ್ವಲ್ಪ ಇದು ಆ ಹುಡಿ ಹೀಗೆಲ್ಲ.
ಹಾಂ ಸರ್.
ಹಾಂ ಹುಡಿ.
ಮತ್ತೆ ಸಾಧಾರಣ ನಿಮಗೆ ಈಗ ಒಮ್ಮೆ ಮದ್ದು ಬಿಡಬೇಕಿದ್ರೆ ಅಂದಾಜು ಎಷ್ಟು ಖರ್ಚಾಗ್ತದೆ ಸರ್?
ಹಾಂ ಹಾಂ ಅಲ್ಲಿ 2000 ಮದ್ದು ಬಿಟ್ಟು ಅವರಿಗೆ.
1,000 ಮದ್ದು ಬಿಟ್ಟವರಿಗ?
ಮತ್ತು ಅಲ್ಲಿ ಒಂದು
ಹ್ಞೂ ಅಲ್ಲೇ. ಹಾಂ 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 100 ರೂಪಾಯಿ ಸುಣ್ಣಕ್ಕೆ.
100 ರೂಪಾಯಿ ಸುಣ್ಣಕ್ಕೆ, ಮತ್ತು
ಮೈಲ್ ಸುತ್ತು?
250 ರೂಪಾಯಿ ಸುಣ್ಣಕ್ಕೆ, 260.
ಹಾಂ ಹಾಂ.
ಹೌದು,
ಒಟ್ಟು ಟೋಟಲಿ ಖರ್ಚು?
ಅದು ನಾವಾಗ ಲೆಕ್ಕ ಒಂದು ಅಂದಾಜು ಹೇಳಿದ್ದು.
ಹಾಂ, ಅಂದಾಜು ಅಂದರೆ ಒಂದು 3-3.5 ಸಾವಿರ ಬೇಕಾ ಒಮ್ಮೆ ಬಿಡಲಿಕ್ಕೆ?
ಹಾಂ ಹಾಂ ಎರಡರಲ್ಲಿ 3,500-4,000 ಬೇಕಾಗುದು.
ಒಮ್ಮೆ ಮದ್ದು ಬಿಡಬೇಕಿದ್ರೆ.
ಹಾಂ ಹಾಂ
ನೀವು ಈಗ 2 ಸಲ ಆಯಿತು.
2 ಸಲ ಆಯಿತು.
ಮತ್ತು ಬೇಸಿಗೆಗಾಲದಲ್ಲಿ ಏನು ಬಿಡುವುದಿಲ್ಲ ಸರ್? ಪಿಂಗಾರ?
ಅದಕ್ಕೆ ಬಿಟ್ಟಿದೆ, ಅದು ಬಿಡಲಿಕ್ಕೆ ಉಂಟು. ಒಂದು 2 ಸಲ, ಒಮ್ಮೊಮ್ಮೆ 3 ಸಲ ಬಿಡ್ತೇನೆ. ಈ ಸಲ 2 ಸಲ ಬಿಟ್ಟದ್ದು, ಮಳೆ ಜೋರಾಯಿತು ಹಾಗೆ.
ಹಾಂ, ಪಿಂಗಾರಕ್ಕೆ. ಹಾಂ, ಪಿಂಗಾರಕ್ಕೆ ಬೇರೆ, ಇದು ಬೇರೆ.
ಹೌದು.
ಹಾಂ ಹಾಂ ಹಾಂ. ಅಲ್ಲ, ನಾವು ನಿಮಗೆ ಅಂದರೆ 50,000 ಇನ್ಕಮ್ ಇರುವಾಗ ಅದಕ್ಕೆ ಖರ್ಚಿಯ ಒಂದು ಲೆಕ್ಕ ಹಾಕಿದ್ದು ಮಳೆಗಾಲದ ಮೇಂಟೆನ್ಸ್.
ಹಾಂ ಹೌದು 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 ಹೌದು.
ಹಾಂ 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 ಹಾಂ. ಒಂದು 3,500ದಾಗೆ 4 ಸಲ ಬೇಕಾದೀತಲ್ಲ,
ಹಾಂ ಹೌದೌದು. 3 4 3 ಸಲ 4 4 ಮತ್ತು ಅಲ್ಲಿ 4 3 3 6 ಸಲ ಬಿಡಬೇಕು.
ಒಂದು 14-15 ಸಾವಿರ ಬೇಕು ಖರ್ಚು ಅಲ್ಲ? ಹ್ಞೂ, 6 ಸಲ ಬಿಡಬೇಕಲ್ಲ?
ಹಾಂ, ಪಿಂಗಾರಕ್ಕೆ, ನಲ್ಲಿಗೆ ಅಂತೇಳಿ.
ಹಾಂ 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 ಹಾಂ
ಮತ್ತು ಇದು ರೋಗ ಬರುವಾಗ ಈ ಮಳೆಗಾಲದಲ್ಲಿ ಅದೊಂದು 3 ಸಲ ಬಿಡಬೇಕಾಗ್ತದೆ.
ಹಾಂ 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 ಹಾಂ. ಹಾಗಿದ್ರೆ 3.5 7.5 ಒಂದು 15,000 ವರ್ಷಕ್ಕೆ ಖಾಲಿ ಮದ್ದಿಗೆ ಬೇಕಾಗ್ತದಲ್ಲ?
ಹೌದೌದು ಹೌದು.
ಆ ನಂತರ ತೆಗಿಲಿಕ್ಕೆ, ಹೆಕ್ಕಲಿಕ್ಕೆ, ನೀರು ಬಿಡಲಿಕ್ಕೆ ಎಲ್ಲ ಆಗುವಾಗ.
ಹ್ಞೂ ಇನ್ನು ಹಾಂ ಹೌದು. ಇನ್ನು ಕೃಷಿ ಮಾಡುವವರಿಗೆ ಸ್ವಲ್ಪ 100 ಸಸಿ ಹಾಕ್ಲಿಕ್ಕೆ ಇದುಂಟು.
ಹಾಂ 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 ಜಾಗ ಉಂಟು.
ಹೌದು.
ಹಾಂ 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 ಹಾಂ, ಮಾಡ್ಬೋದು ಮಾಡ್ಬೋದು.
ಮತ್ತು ಬಾಳೆ ಗಿಡ ಎಲ್ಲ ಹಾಕಿ ಒಳ್ಳೆ ಮಾಡ್ಬೋದು.
ಮತ್ತು ಸರ್, ಈಗ ಇನ್ನು ಮನೆ, ಇನ್ನೊಂದು ಮನೆ ನಿಮ್ಮ ಒಟ್ಟಿಗೆ ಒಂದು ಬಾವಿ.
ಹಾಂ ಹಾಂ
ಈ ಮನೆ ಸಾಧಾರಣ ಎಷ್ಟು ಸ್ಕ್ವೇರ್ ಫೀಟ್ ಹಾಗೆ ಏನಾದರೂ?
ಅದು ಸ್ಕ್ವೇರ್ ಫೀಟ್ ನಮಗೆ ಅಷ್ಟು ನೆನಪಿಲ್ಲ.
ಸಾವಿರ ಆದರೆ ಒಂದು ಇದು ಹೀಗೆ ಹೀಗೆ ಒಂದು 14 ಕೊಳ್ಳು ಉಂಟಾ, ಜಾಸ್ತಿ ಉಂಟಾ?
ಅದು ಹಾಂ
ಹೀಗೆ ಉದ್ದ ಎಷ್ಟು? 14, 11, 11 ಅಲ್ಲ,
ಅದು ಇದರ 52 ಚಿಲ್ಲರೆ ಆಯದ್ದು.
52 ಚಿಲ್ಲರೆ. ನಾವು ಒಳಗೆ ನೋಡುವಲ್ಲ ಮನೆಯನ್ನು, ಹೋಗುವ ಮನೆಯೊಳಗೆ ಹೋಗುವ.
ಹಾಂ ಹಾಂ
ಮನೆಯೊಳಗೆಲ್ಲ ಲೈಟ್ ಹಾಕಿ ಸರ್, ನಮಗೆ ಮನೆಯೆಲ್ಲ ಜನರಿಗೆ ಕಾಣಲಿ, ಎಲ್ಲ ಲೈಟ್ ಹಾಕಿದೆ.
ಅಡ್ಡಿ ಉಂಟು, ಹಾಕಿದ್ದ ಉಂಟು.
ಬನ್ನಿ, ಒಂದು ಚಂದದ ಮನೆ, ಚಂದದ ಮನೆ. ಇದು ಒಂದು ಎಂಟ್ರನ್ಸ್ ಹಾಲ್, ಇದು ಎಂಟ್ರನ್ಸ್ ಹಾಲ್, ಇದು ಎಂಟ್ರನ್ಸ್ ಹಾಲ್. ಇದು ಒಂದು, ಇದು ಊಟ ಮಾಡ್ಲಿಕ್ಕೆ ಕೂತ್ಕೊಳ್ಳುವ ಹಾಲ ಸರ್. ಹಾಂ, ಊಟ ಮಾಡ್ಲಿಕ್ಕೆ ಕೂತು.
ಇದು ಅಡಿಗೆ ಅಲ್ಲಿ ಇದೊಂದು ಎಲ್ಲ ಎರಡು.
ಇಲ್ಲಿ ಅಡಿಗೆಯಾ? ಇಲ್ಲಿ ಅಡಿಗೆ, ಅಡಿಗೆಯಲ್ಲಿ ಇನ್ನೊಂದು ಉಂಟು. ಹಾಂ, ಹೀಗೆ ಬರ್ತದೆ. ಇಲ್ಲಿ ಅಡಿಗೆ,
ಹಾಂ
ಇಲ್ಲಿ ಅಡಿಗೆ. ಹಾಂ,
ಹಾಂ
ಸ್ಟವ್, ಇಲ್ಲಿ ಅಡಿಗೆ ಸ್ಟವ್ ನೋಡು. ಇದು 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 ಕೂಡ ಒಂದು ಕೆಳಗೆ ಅಡಿಗೆ ಮಾಡಲಿಕ್ಕೆ ಅಲ್ಲ, ಇದು ಊಟಕ್ಕೆ ಕೂತ್ಕೊಳ್ಳಿಕ್ಕೆ ಅಲ್ಲ.
ಹಾಂ, ಹೌದೌದು. ಹ್ಞೂ
ಇದು ಎಂಟ್ರಾನ್ಸ್ ಹಾಲು.
ಹ್ಞೂ
ಹಾಂ, ಇನ್ನು ಒಳಗೆ ನೋಡುವ, ಒಳಗೆ ಹೋಗುವ ಅಲ್ಲ. ಇದು ರೂಮ್, ಇದರೊಂದು ರೂಮ್ ಉಂಟಲ್ಲ ಇಲ್ಲಿ, ಇದನ್ನು ನೋಡು, ಇದನ್ನು ನೋಡಿ ಬಿಡುವ ಅಲ್ಲ.
ಹ್ಞೂ ಅದೊಂದು. ಹಾಂ, ಅದರಲ್ಲಿ ಬೆಳಕಿಲ್ಲ, ಬೆಳಕದು ಹೊತ್ತುವುದಿಲ್ಲ, ಹೊತ್ತುವುದಿಲ್ಲ ಅದು ಸ್ವಲ್ಪ.
ಬೆಳಕಿಲ್ಲ. ಇಲ್ಲೊಂದು ರೂಮ್ ಉಂಟು. ಹಾಂ ಹಾಂ ಹಾಂ, ಇಲ್ಲಿ ಒಂದು ರೂಮ್ ಉಂಟು.
ಹಾಂ, ಒಮ್ಮೊಮ್ಮೆ ಹೊತ್ತುತ್ತದೆ ಅಷ್ಟೇ.
ಹಾಂ ಹಾಂ, ಮತ್ತೆ
ಅದು ಛಾಯೆ.
ಇಲ್ಲಿ ಒಂದು ರೂಮ್ ಉಂಟು.
ಹಾಂ,
ಇದು ಇದಕ್ಕೆ ಅಂತ ಚಾವಡಿ, ಇದು ಚಾವಡಿ ಅಂತ ಹೇಳುದಾ ಅಲ್ಲ, ಮಧ್ಯದ ರೂಮ್.
ಇದು ಅಲ್ಲಿ ಪೂಜೆ ಎಲ್ಲ ಮಾಡುವಂಥದ್ದು. ಅದು ದೇವರ ಕೋಣೆ.
ಇದು ದೇವರ ಕೋಣೆ. ಇಲ್ಲಿ ದೇವರ ಕೋಣೆ ಉಂಟು.
ಹಾಂ, ಉಂಟು ಉಂಟು.
ಲೈಟ್ ಉಂಟು ಸರ್ ದೇವರ ಕೋಣೆಗೆ, ಒಂದು ದೇವರು ಕಾಣಲಿ. ಆ ನಂತರ ಒಂದು ರೂಮ್ ಇಲ್ಲಿ.
ಹಾಂ,
ಇಲ್ಲಿ ನಾವು ಅಟ್ಟಕ್ಕೆ ಹತ್ತುವಂಥ ವ್ಯವಸ್ಥೆ.
ಹೌದೌದು.
ಅಡಿಕೆ ತೆಂಗೆಲ್ಲ ಸ್ಟಾಕ್ ಇಡು.
ಇದ್ರಲ್ಲಿ ಮೊದಲು ಒಂದು ಚಾವಡಿ ಇತ್ತು ಊಟಕ್ಕೆ ಅಂತ ಹೇಳಿ.
ಹಾಂ ಹಾಂ ಹಾಂ, ಅದನ್ನು ಚೇಂಜ್ ಮಾಡಿದ್ದು.
ಹಾಂ, ಅದನ್ನು ಇದು ಮಾಡಿದ್ದು.
ಹಾಂ, ಇಲ್ಲಿ ಅಡಿಕೆ ಎಲ್ಲ ಸ್ಟಾಕ್ ಇಡಲಿಕ್ಕೆ ಮೇಲೆ ಅಟ್ಟ.
ಅದು ಅಲ್ಲಿ ಉಂಟು. ಹಾಂ, ಹೌದು
ಹಾಂ, ಅಟ್ಟ ಅಲ್ಲ, ಅಟ್ಟ ಮುಚ್ಚಿಗೆ ಸಲಿಕೆ ಹಾಕಿ ಮುಚ್ಚಿಗೆ ಉಂಟು. ಇದರ ಮೇಲೆ ಫುಲ್ ಅಡಿಕೆ ಮತ್ತು ತೆಂಗು ಉಂಟು.
ಹೌದು.
ಆ ದನಗಳು ಹೊರಗೆ ಹೋಗಿದೆ, ಕಟ್ಟಿ ಹಾಕಲಿಲ್ಲ, ಬಿಟ್ಟಿದೆ.
ದನಗಳ ಬಿಟ್ಟಿದೆ.
ಹಾಂ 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 ಹಾಂ.
ಹಾಂ ಹಾಂ,
ಇದು ಒಂದು ಹಟ್ಟಿ ಉಂಟು, ಕೊಟ್ಟಿಗೆ ಒಂದು ಇದು.
ಹೌದು. ಇದು ಮೊದಲು ಹೋಟ್ಲಿದ್ದ ಜಾಗೆ ತುಂಬ ಪ್ರಾಕಿನಲ್ಲಿ.
ಹಾಂ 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 ಹಾಂ.
ಈಗ ಅದರಲ್ಲೆಲ್ಲ ತೆಂಗಿನಕಾಯಿ ಹಾಕೋದು, ಅಡಿಕೆ ಹಾಕೋದು, ಮತ್ತು ಸೌದೆ ಎಲ್ಲ ಹಾಕೋದು ಹಾಗೆ. ಇದು ನಮ್ಮ ಈ ಜಾಗ ಎಲ್ಲಿರೋದಂದರೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಬಂಟ್ವಾಳ ತಾಲೂಕು ಕರೋಪಾಡಿ ಗ್ರಾಮ ಕೋಡ್ಲ ಎಂಬಲ್ಲಿ ಇರುವಂಥ ಜಾಗೆ. ಇಲ್ಲಿ ವ್ಯವಸ್ಥೆ, ರೋಡ್ನೆಲ್ಲ ವ್ಯವಸ್ಥೆ ಉಂಟು, ಮತ್ತು ನೀರು ಧಾರಾಳ ಉಂಟು. ನನ್ನ ರೇಟ್ ಅದಕ್ಕೆ ಒಂದು 50 ಲಕ್ಷ ಸಿಗಬೇಕು ಹಾಗೆ.
Okay, thanks.